ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ವಿನಯ್ ದರ್ಜೆ ಮಾತಾಡ್ತಿರೋದು. ನಮ್ಮ ಇವತ್ತಿನ ಹೊಚ್ಚ ಹೊಸ ಮಾನ್ಸೂನ್ ರೈಡು 2025ರ ಮಾನ್ಸೂನ್ ರೈಡು ಜೂನು ಇವತ್ತು ಹೊಡ್ತಾ ಇದ್ದೀವಿ ಸೋಮವಾರಪೇಟೆ ಕಡೆಗೆ. ಸುಮಾರು ದಿವಸ ಆಯಿತು, ನಂದೊಂದು ಆಕ್ಸಿಡೆಂಟ್ ಆಗಿ ಕೈ ಫ್ರ್ಯಾಕ್ಚರ್ ಆಗಿತ್ತು ಲೈಟಾಗಿ. ನನಗೆ 1.5 ತಿಂಗಳ ರೆಸ್ಟಲ್ಲಿದ್ದೆ. ಅಂದರೆ ನಾನು ಓಡ್ಸೋಕ್ಕಾಗಲ್ಲ ಬೈಕು, ಕಸಿನ್ ತಮ್ಮ ಓಡಿಸ್ತಾ ಇದ್ದಾನೆ. ಟಾಪ್ ಬಾಕ್ಸ್ ಎಲ್ಲ ಸೆಟ್ ಆದಮೇಲೆ ಇದೇ ಫಸ್ಟ್ ಟೈಮ್ ಒಂದು ಟ್ರಿಪ್ ಹೋಗ್ತಾ ಇರೋದು. ಅವತ್ತು ಇದರದ್ದು ವ್ಲಾಗ್ ಮಾಡಿದೆ. ವ್ಲಾಗ್ ಮಾಡಿ ಸ್ವಲ್ಪ ದಿವಸ ಕನ್ಯಾಕುಮಾರಿ ಟ್ರಿಪ್ ಇತ್ತು. ಟ್ರಿಪ್ಪೇನೋ ಇನ್ನೂ ಒಂದು 3-4 ದಿವಸದಲ್ಲಿ ಹೋಗ್ಬೇಕಿತ್ತು. ಅದು ಏನಾಯಿತು ಅಂದರೆ ಈ ಆಕ್ಸಿಡೆಂಟ್ ಆಗಿಬಿಟ್ಟು ಕ್ಯಾನ್ಸಲ್ ಆಯಿತು. ಎಷ್ಟು ಚಿಕ್ಕ ರೋಡ್ ನೋಡಿ, ಈ ರೋಡಲ್ಲೆಲ್ಲ ಬಸ್ ಬರ್ತದೆ. ಸೋಮವಾರಪೇಟೆ ಟೌನ್ ರೀಚ್ ಆಗಿದ್ದೀವಿ ಇವಾಗ. ಇಲ್ಲಿಂದ ಒಂದು 5ರಿಂದ 6 ಕಿಲೋಮೀಟರ್ ಇರ್ಬೋದು ಅಷ್ಟೇ. ಹೊನ್ನಮ್ಮ ತಾಯಿಯ ಪುಣ್ಯಕ್ಷೇತ್ರ ಬೋರ್ಡ್ ಹಾಕಿದ್ದಾರೆ ಇಲ್ಲಿ ಬಂದಂಗೆ. ಹೊನ್ನಮ್ಮ ತಾಯಿ ಕೆರೆ ಇಲ್ಲಿ ನೋಡಿ, ಈ ರೀತಿಯಾಗಿದೆ, ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಶಾಲವಾಗಿದೆ ನೋಡಿ. ಮತ್ತು ಇದು ಹೊನ್ನಮ್ಮ ತಾಯಿಯ ಗುಡಿ. ಮತ್ತು ಇಲ್ಲೇ ಗವಿ ಬೆಟ್ಟ ಅಂತಿದೆ ಮೇಲ್ಗಡೆ ಟಾಪಲ್ಲಿ, ಬ್ಯಾಕಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಬೈಕ್ ಶಿಸ್ತಾಗಿ ಪಾರ್ಕ್ ಮಾಡಿದ್ದೀವಿ ಇಲ್ಲಿ. ಬನ್ನಿ ಹತ್ಕೊಂಡು ಮೇಲೆ ಹೋಗುವ. ಒಂದು ಗುಹೆ ಥರ ಇದೆ. ಹೂ ಹೂ ಹೂ, ಏನು ಸಖತ್ತಾಗಿ ಹೊಟ್ರಾ. ಫೈನಲ್ ಆಗಿ ಟ್ರಕ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀವಿ. ಟೆಂಪಲ್ ನೋಡಿ ಅಲ್ಲಿದೆ ಕೆಳಗಡೆ. ಇಷ್ಟು ಮೋಡೆಲ್ಲ ಹೆಂಗೆ ಕಾಣ್ತೊಟ್ರೆ ಇದರಲ್ಲಿ ವೈಡ್ ಆ್ಯಂಗಲ್ಲಿ ಸೈಕ್ ಸೀನ್ ಮಾತ್ರ.